ನಮಸ್ಕಾರ. ಒಂದು ಕ್ಷಣ ಯೋಚನೆ ಮಾಡಿ, ನಮ್ಮ ಮನೆಯ ಗೋಡೆಗಳ ಹಿಂದೆ ಏನಿದೆ ಅಂತ. ಅಲ್ಲಿ ಒಂದು ಅದ್ಭುತ ಅದೃಶ್ಯ ಜಾಲವೇ ಇದೆ. ನಮ್ಮ ಲೈಟ್ಸ್ ಉರಿಯೋಕೆ, ಫೋನ್ ಚಾರ್ಜ್ ಆಗೋಕೆ, ನಮ್ಮ ಜೀವನವನ್ನೇ ಸುಲಭ ಮಾಡೋಕೆ ಕಾರಣವಾಗಿರೋ ವಿದ್ಯುತ್ ವ್ಯವಸ್ಥೆ. ಆದ್ರೆ ಇದು ನಿಜಕ್ಕೂ ಹೇಗೆ ಕೆಲಸ ಮಾಡುತ್ತೆ? ಇದ್ರಲ್ಲಿರೋ ಅಪಾಯಗಳೇನು? ಮತ್ತೆ ನಮ್ಮನ್ನ ರಕ್ಷಿಸೋಕಿರೋ ಆ ಅದೃಶ್ಯ ಕಾವಲುಗಾರರು ಯಾರು? ಬನ್ನಿ, ಇವತ್ತು ನಮ್ಮ ಮನೆಯ ಈ ಎಲೆಕ್ಟ್ರಿಕಲ್ ನೆಟ್ವರ್ಕ್ನ ರಹಸ್ಯಗಳನ್ನ ಒಟ್ಟಿಗೆ ತಿಳಿದುಕೊಳ್ಳೋಣ. ಸರಿ, ಇದನ್ನೊಂದು ಸಲ ಕಲ್ಪನೆ ಮಾಡಿಕೊಳ್ಳಿ. ಒಂದೇ ಒಂದು ಸಾಕೆಟ್, ಅದಕ್ಕೆ mobile charger, laptop, T V, iron box ಹೀಗೆ ಸಿಕ್ಕಿದ್ದನ್ನೆಲ್ಲ ಒಟ್ಟಿಗೆ ಪ್ಲಗ್ ಮಾಡಿದ್ರೆ ಏನಾಗ್ಬೋದು? ಹ್ಮ್ ಇದು ನಾವೆಲ್ಲರೂ ಆಗಾಗ ಮಾಡೋ ತಪ್ಪಲ್ವಾ? ಆದ್ರೆ ಇದರ ಪರಿಣಾಮ ತುಂಬಾನೇ ಗಂಭೀರ ಆಗಿರುತ್ತೆ. ಈ ಪ್ರಶ್ನೆಗೆ ಉತ್ತರ ಏನು ಅನ್ನೋದನ್ನ ನಾವು ಮುಂದೆ ನೋಡೋಣ. ಹಾಗಾದ್ರೆ ನಮ್ಮ ಮೊದಲ ಭಾಗ, ನಮ್ಮ ಮನೆಗೆ ವಿದ್ಯುತ್ ಹೇಗ್ ಬರುತ್ತೆ, ಬಂದ್ಮೇಲೆ ಪ್ರತಿ ರೂಮಿಗೂ ಅದು ಹೇಗ್ ಹಂಚಿ ಹೋಗುತ್ತೆ, ಇದನ್ನ ಅರ್ಥ ಮಾಡ್ಕೊಂಡ್ರೆ ನಮ್ಮ ಮನೆ ಎಲೆಕ್ಟ್ರಿಕಲ್ ಸಿಸ್ಟಮ್ನ ಒಂದು ಬ್ಲೂ ಪ್ರಿಂಟ್ ಸಿಕ್ಕಿದ ಹಾಗೆ. ನೋಡಿ, ಹೊರಗಡೆಯಿಂದ ಬರೋ ಕರೆಂಟ್ ಮೊದಲು ನಮ್ಮ ಮನೆಯ ಮೀಟರ್ಗೆ ಬರುತ್ತೆ. ಇದನ್ನ ನಮ್ಮ ಮನೆಯ ಎಲೆಕ್ಟ್ರಿಕಲ್ ಸಿಸ್ಟಮ್ನ ಮುಖ್ಯ ಗೇಟ್ ಅನ್ಬೋದು. ಅಲ್ಲಿಂದ ಅದು ಮೇನ್ ಫ್ಯೂಸ್ ಮತ್ತೆ ಸ್ವಿಚ್ ಮೂಲಕ ಪಾಸ್ ಆಗಿ ಮನೆಯ ಬೇರೆ ಬೇರೆ ಭಾಗಗಳಿಗೆ ಬೇರೆ ಬೇರೆ ಸರ್ಕ್ಯೂಟ್ಗಳಾಗಿ ವಿಂಗಡಣೆ ಆಗುತ್ತೆ. ಅಂದ್ರೆ ಲೈಟ್ಗಳಿಗೊಂದು ದಾರಿ, ಗೀಸರ್, ಫ್ರಿಡ್ಜ್ನಂತಹ ದೊಡ್ಡ ಉಪಕರಣಗಳಿಗೆ ಇನ್ನೊಂದು ದಾರಿ, ಹೀಗೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಮನೆಯಲ್ಲಿರೋ ಎಲ್ಲ ಸರ್ಕ್ಯೂಟ್ಗಳು ಒಂದೇ ಥರ ಇರಲ್ಲ. ಈ ಟೇಬಲ್ ನೋಡಿ. ಬಲ್ಬ್, ಫ್ಯಾನ್, ಟಿವಿ ಅಂತಹ ಕಡಿಮೆ ಪವರ್ ತಗೊಳ್ಳೋ ಉಪಕರಣಗಳಿಗೆ ಫೈವ್ ಆಂಪಿಯರ್ ಸರ್ಕ್ಯೂಟ್ ಸಾಕು. ಆದ್ರೆ ಗೀಸರ್, ಎಸಿ, ವಾಷಿಂಗ್ ಮಷೀನ್ ಅಂತಹ ಪವರ್ ಹಂಗ್ರಿ, ಅಂದ್ರೆ ಹೆಚ್ಚು ವಿದ್ಯುತ್ ಬಳಸೋ ಉಪಕರಣಗಳಿಗೆ ಫಿಫ್ಟೀನ್ ಆಂಪಿಯರ್ ಸಾಮರ್ಥ್ಯದ ತುಂಬಾನೇ ಶಕ್ತಿಶಾಲಿ ಸರ್ಕ್ಯೂಟ್ ಬೇಕೇ ಬೇಕು. ಅದಕ್ಕಲ್ವಾ ಅವುಗಳ ಪ್ಲಗ್ ಪಿನ್ಗಳು ದಪ್ಪ ಮತ್ತೆ ದೊಡ್ಡದಾಗಿರೋದು? ಸರಿ, ಇಡೀ ಎಲೆಕ್ಟ್ರಿಕಲ್ ನೆಟ್ವರ್ಕಿಂಗ್ಗೆ ಆಧಾರ ಸ್ತಂಭಗಳು ಯಾವುದು? ಬೇರೇನೂ ಅಲ್ಲ, ವೈರ್ಗಳು. ಕೇವಲ ಮೂರೇ ಮೂರು ವೈರ್ಗಳು. ಆದ್ರೆ ಪ್ರತಿಯೊಂದಕ್ಕೂ ಅದರದ್ದೇ ಆದ ಒಂದು ವಿಶಿಷ್ಟವಾದ ಕಥೆ ಇದೆ. ನಮ್ಮ ವೈರಿಂಗ್ ಜಗತ್ತಿನ ಈ ಮೂರು ಪ್ರಮುಖ ಪಾತ್ರಧಾರಿಗಳನ್ನ ಭೇಟಿ ಮಾಡಿ. ಮೊದಲನೆಯದು ಕೆಂಪು ಬಣ್ಣದ ಲೈವ್ ವೈರ್. ಇದು ಸುಮಾರು ಎರಡ್ನೂರ ಇಪ್ಪತ್ತು ವೋಲ್ಟ್ ಶಕ್ತಿಯೊಂದಿಗೆ ಕರೆಂಟನ್ನ ಮನೆಯೊಳಗೆ ತರುತ್ತೆ. ಎರಡನೇದು ಕಪ್ಪು ಬಣ್ಣದ ನ್ಯೂಟ್ರಲ್ ವೈರ್. ಇದು ಕರೆಂಟ್ ವಾಪಸ್ ಹೋಗಕ್ಕೆ ದಾರಿ ಮಾರ್ಕೊಟ್ಟು ಸರ್ಕ್ಯೂಟನ್ನ ಪೂರ್ಣಗೊಳಿಸುತ್ತೆ. ಇನ್ನು ಮೂರನೇದು ಹಸಿರು ಬಣ್ಣದ ಅರ್ತ್ ವೈರ್. ಇದು ನಮ್ಮ ಇವತ್ತಿನ ಕತೆಯ ನಿಜವಾದ ಹೀರೋ, ನಮ್ಮ ಸುರಕ್ಷಾ ಕವಚ. ಹಾಗಾದ್ರೆ ನಮ್ಮ ಮನೆಯಲ್ಲಿರೋ ಎಲ್ಲಾ ಉಪಕರಣಗಳನ್ನ ಹೇಗೆ ಕನೆಕ್ಟ್ ಮಾಡಿರ್ತಾರೆ? ಎಲ್ಲವನ್ನೂ ಪ್ಯಾರಲಲ್ ಆಗಿ, ಅಂದ್ರೆ ಸಮಾಂತರವಾಗಿ ಜೋಡ್ಸಿರ್ತಾರೆ. ಇದನ್ನೊಂದು ದೊಡ್ಡ ಹೈವೇ ಅಂತ ಅಂದ್ಕೊಳ್ಳಿ. ಪ್ರತಿಯೊಂದು ಉಪಕರಣಕ್ಕೂ, ಅಂದ್ರೆ ಪ್ರತಿಯೊಂದು ವಾಹನಕ್ಕೂ ವಿದ್ಯುತ್ ಮೂಲಕ್ಕೆ, ಅಂದ್ರೆ ಹೈವೇಗೆ ಡೈರೆಕ್ಟ್ ಕನೆಕ್ಷನ್ ಇರುತ್ತೆ. ಇದ್ರಿಂದ ಏನಾಗುತ್ತೆ ಅಂದ್ರೆ ಪ್ರತಿಯೊಂದು ಉಪಕರಣಕ್ಕೂ ಪೂರ್ತಿ ಎರಡ್ನೂರ ಇಪ್ಪತ್ತು ವೋಲ್ಟ್ ಸರಾಗವಾಗಿ ಸಿಗುತ್ತೆ. ಓಕೆ, ಸಿಸ್ಟಮ್ ಹೇಗ್ ಕೆಲ್ಸ ಮಾಡುತ್ತೆ ಅಂತ ಗೊತ್ತಾಯ್ತು. ಆದ್ರೆ ಪ್ರತಿಯೊಂದು ಕಥೆಯಲ್ಲೂ ವಿಲನ್ಗಳಿರ್ತಾರೆ ಅಲ್ವಾ?
ನಮ್ಮ ಈ ವಿದ್ಯುತ್ ಕಥೆಯ ಎರಡು ದೊಡ್ಡ ವಿಲನ್ಗಳೇ ಓವರ್ಲೋಡ್ ಮತ್ತು ಶಾರ್ಟ್ ಸರ್ಕ್ಯೂಟ್. ಇವೆರಡು ಎಷ್ಟೋ ಅಪಾಯಕಾರಿ ಅಂತ ಈಗ ನೋಡೋಣ. ಓವರ್ಲೋಡ್ ಮತ್ತು ಶಾರ್ಟ್ ಸರ್ಕ್ಯೂಟ್ ಎರಡೂ ಡೇಂಜರಸ್, ಆದ್ರೆ ಅವೆರಡರ ನಡುವೆ ಒಂದು ಮುಖ್ಯ ವ್ಯತ್ಯಾಸವಿದೆ. ಓವರ್ಲೋಡ್ ಅನ್ನೋದು ಪ್ರಮಾಣದ ಸಮಸ್ಯೆ, ಅಂದ್ರೆ ಒಂದು ಸರ್ಕ್ಯೂಟ್ನ ಕೆಪಾಸಿಟಿಗಿಂತ ಹೆಚ್ಚು ಕರೆಂಟನ್ನ ಎಳೆಯೋದು. ಆದ್ರೆ ಶಾರ್ಟ್ ಸರ್ಕ್ಯೂಟ್ ಅನ್ನೋದು ದಾರಿಯ ಸಮಸ್ಯೆ, ಅಂದ್ರೆ ಕರೆಂಟ್ ತಪ್ಪು ದಾರಿಯಲ್ಲಿ ಶಾರ್ಟ್ಕಟ್ನಲ್ಲಿ ಹರಿಯೋದು. ಹಾಗಿದ್ರೆ ಈ ಓವರ್ಲೋಡ್ ಅಂದ್ರೆ ನಿಖರವಾಗಿ ಏನು? ತುಂಬಾ ಸಿಂಪಲ್ ಆಗಿ ಹೇಳೋದಾದ್ರೆ, ಒಂದು ಸರ್ಕ್ಯೂಟನ್ನ ಅದನ್ನ ಡಿಸೈನ್ ಮಾಡಿರೋ ಸಾಮರ್ಥ್ಯಕ್ಕಿಂತ ಹೆಚ್ಚು ಕರೆಂಟ್ ಸಾಗಿಸೋಕೆ ಒತ್ತಾಯ ಮಾಡೋ ಸ್ಥಿತಿಯನ್ನೇ ಓವರ್ಲೋಡ್ ಅಂತ ಕರಿತೀವಿ. ಇದು ಸಾಮಾನ್ಯವಾಗಿ ಯಾವಾಗಾಗತ್ತೆ? ನಾವು ಶುರುವಲ್ಲೇ ಕೇಳಿದ ಪ್ರಶ್ನೆಗೆ ಉತ್ತರ ಇಲ್ಲೇ ಇದೆ. ಒಂದೇ ಸಾಕೆಟ್ಗೆ ಗೀಸರ್, ಫ್ರಿಡ್ಜ್, ಓವನ್ನಂತಹ ಹೆಚ್ಚು ಪವರ್ ಎಳೆಯೋ ಉಪಕರಣಗಳನ್ನು ಒಟ್ಟಿಗೆ ಹಾಕಿದಾಗ ಓವರ್ಲೋಡ್ ಆಗತ್ತೆ. ಅಥವಾ ಹರಿಯೋ ಕರೆಂಟ್ಗೆ ಹೋಲಿಸಿದ್ರೆ ತುಂಬಾನೇ ತೆಳುವಾದ ವೈರ್ಗಳನ್ನು ಬಳಸಿದ್ರೂ ಓವರ್ಲೋಡ್ ಆಗೋ ಸಾಧ್ಯತೆ ಇರುತ್ತೆ. ಹಾಗಾದ್ರೆ ಓವರ್ಲೋಡ್ ಆದ್ರೆ ಏನಾಗತ್ತೆ? ಯೋಚನೆ ಮಾಡಿ. ವೈರ್ಗಳು ನಿಧಾನವಾಗಿ ಬಿಸಿಯಾಗಿ ಕೆಂಪಾಗೋಕೆ ಶುರುವಾಗತ್ತೆ. ಈ ಶಾಖಕ್ಕೆ ವೈರ್ ಮೇಲಿರೋ ಪ್ಲಾಸ್ಟಿಕ್ ಇನ್ಸುಲೇಷನ್, ಅಂದ್ರೆ ರಕ್ಷಣಾ ಕವಚ, ಕರಗಿ ಹೋಗತ್ತೆ. ಇದು ಬೆಂಕಿ ಅನಾಹುತಕ್ಕೆ ನಾವು ಕೊಟ್ಟ ನೇರ ಆಹ್ವಾನದ ಹಾಗೆ. ಇದು ನಿಜಕ್ಕೂ ತುಂಬಾನೇ ಗಂಭೀರವಾದ ಅಪಾಯ. ನಮ್ಮ ಎರಡನೇ ವಿಲನ್ ಶಾರ್ಟ್ ಸರ್ಕ್ಯೂಟ್. ಇದು ಯಾವಾಗಾಗತ್ತೆ ಅಂದ್ರೆ, ಲೈವ್ ಮತ್ತು ನ್ಯೂಟ್ರಲ್ ವೈರ್ಗಳು, ಅಂದ್ರೆ ಕರೆಂಟ್ ಬರೋ ದಾರಿ ಮತ್ತೆ ವಾಪಸ್ ಹೋಗೋ ದಾರಿ, ಆಕಸ್ಮಿಕವಾಗಿ ಒಂದಕ್ಕೊಂದು ತಾಗಿದಾಗ. ಆಗ ವಿದ್ಯುತ್ಗೆ ಒಂದು ಶಾರ್ಟ್ಕಟ್ ಸಿಕ್ಬಿಡುತ್ತೆ. ತುಂಬಾನೇ ಅಪಾಯಕಾರಿಯಾದ, ಅತಿ ಕಡಿಮೆ ಪ್ರತಿರೋಧದ ಒಂದು ಶಾರ್ಟ್ಕಟ್. ಇದ್ಯಾಕಾಗುತ್ತೆ? ಒಂದ್ ವೇಳೆ ವೈರ್ಗಳು ತುಂಬಾ ಹಳೇದಾಗಿದ್ರೆ ಅಥವಾ ಅವುಗಳ ಮೇಲಿನ ರಕ್ಷಣಾ ಕವಚ ಹಾಳಾಗಿದ್ರೆ ಹೀಗಾಗ್ಬಹುದು. ಕೆಲವೊಮ್ಮೆ ವೈರ್ ಕಟ್ಟಾಗಿದ್ರೆ ಅಥವಾ ಇಲಿಯಂತಹ ಪ್ರಾಣಿಗಳು ಅದನ್ನ ಕಚ್ಚಿ ಹಾಕಿದ್ರೂ ಆಗ್ಬಹುದು. ಅಷ್ಟೇ ಅಲ್ಲ, ನಾವು ಬಳಸೋ ಉಪಕರಣದೊಳಗೆ ಏನಾದ್ರೂ ದೋಷ ಉಂಟಾದ್ರೂ ಶಾರ್ಟ್ ಸರ್ಕ್ಯೂಟ್ ಸಂಭವಿಸ್ಬೋದು. ಇದರ ಪರಿಣಾಮ ಓವರ್ಲೋಡ್ಗಿಂತಲೂ ಹೆಚ್ಚು ವೇಗ ಮತ್ತೆ ವಿನಾಶಕಾರಿ. ಶಾರ್ಟ್ ಸರ್ಕ್ಯೂಟ್ ಆದ ತಕ್ಷಣ ಕರೆಂಟ್ ಒಂದು ಸುನಾಮಿಯ ಹಾಗೆ ಅಗಾಧ ಪ್ರಮಾಣದಲ್ಲಿ ಹೆಚ್ಚಾಗತ್ತೆ. ಇದು ತಕ್ಷಣವೇ ಕಿಡಿಗಳನ್ನ ಸೃಷ್ಟಿಸಿ ದೊಡ್ಡ ಬೆಂಕಿ ಅನಾಹುತಕ್ಕೆ ಕಾರಣವಾಗಬಲ್ಲದು. ಸರಿ, ಈ ವಿಲನ್ಗಳಿಂದ ನಮ್ಮನ್ನ ಕಾಪಾಡೋರು ಯಾರು? ಬನ್ನಿ, ನಮ್ಮ ಕಥೆಯ ನಿಜವಾದ ಹೀರೋಗಳನ್ನ, ನಮ್ಮ ಮನೆಯ ಅದೃಶ್ಯ ರಕ್ಷಕರನ್ನ ಪರಿಚಯ ಮಾಡಿಕೊಳ್ಳೋಣ. ಇವರೇ ಫ್ಯೂಸ್, ಎಂಸಿಬಿ ಮತ್ತು ಅರ್ಥಿಂಗ್. ನಮ್ಮ ಮೊದಲ ರಕ್ಷಕ ಎಲೆಕ್ಟ್ರಿಕ್ ಫ್ಯೂಸ್. ಇದೊಂದು ತುಂಬಾನೇ ಸರಳ, ಆದ್ರೆ ಅಷ್ಟೇ ಪರಿಣಾಮಕಾರಿಯಾದ ಸುರಕ್ಷತಾ ಸಾಧನ. ಇದ್ರೊಳಗೆ ಒಂದು ವಿಶೇಷವಾದ ಮಿಶ್ರಲೋಹದಿಂದ ಮಾಡಿದ, ಬೇಗನೆ ಕರಗುವಂತ ಒಂದು ಸಣ್ಣ ತಂತಿ ಇರುತ್ತೆ. ಇದು ಹೇಗೆ ಕೆಲಸ ಮಾಡುತ್ತೆ? ತುಂಬಾನೇ ಸಿಂಪಲ್. ಓವರ್ಲೋಡ್ ಅಥವಾ ಶಾರ್ಟ್ ಸರ್ಕ್ಯೂಟ್ ಆಗಿ ಕರೆಂಟ್ ಹೆಚ್ಚಾದ ತಕ್ಷಣ ಫ್ಯೂಸ್ ಒಳಗಿನ ತಂತಿ ವೇಗವಾಗಿ ಬಿಸಿಯಾಗಿ ಪಟ್ಟಂತ ಕರಗ್ಹೋಗುತ್ತೆ.
ತಂತಿ ಕರ್ಗಿದ ತಕ್ಷಣ ಸರ್ಕ್ಯೂಟ್ ಬ್ರೇಕ್ ಆಗಿ ಕರೆಂಟ್ ಹರಿಯೋದು ನಿಂತ್ಹೋಗುತ್ತೆ. ಹೀಗೆ ಫ್ಯೂಸ್ ತನ್ನನ್ನೇ ತಾನು ಅರ್ಪಿಸಿಕೊಂಡು ನಮ್ಮ ಉಪಕರಣಗಳನ್ನ ಮತ್ತು ನಮ್ಮ ಮನೆಯನ್ನ ರಕ್ಷಿಸುತ್ತೆ. ಫ್ಯೂಸ್ ನಮ್ಮ ಹಳೆಯ ನಂಬಿಕೆಸ್ತ ಕಾವಲುಗಾರ. ಆದ್ರೆ ಅದರ ಆಧುನಿಕ, ಹೆಚ್ಚು ಸ್ಮಾರ್ಟ್ ವರ್ಷನ್ನೇ ಎಂಸಿಬಿ. ಫ್ಯೂಸ್ ಒಮ್ಮೆ ಕರಗಿದ್ರೆ ಅದನ್ನ ತೆಗೆದು ಹೊಸದನ್ನ ಹಾಕ್ಲೇಬೇಕು. ಆದ್ರೆ ಎಂಸಿಬಿ ಹಾಗಲ್ಲ. ಅಪಾಯವನ್ನ ಗ್ರಹಿಸಿದ ತಕ್ಷಣ ಅದು ತಾನಾಗಿಯೇ ಟ್ರಿಪ್ ಆಗುತ್ತೆ, ಅಂದ್ರೆ ಸ್ವಿಚ್ ಆಫ್ ಆಗುತ್ತೆ. ನಾವು ಸಮಸ್ಯೆಯನ್ನ ಸರಿಪಡಿಸಿ ಸ್ವಿಚ್ ಅನ್ನ ಮತ್ತೆ ಆನ್ ಮಾಡಿದ್ರೆ ಸಾಕು. ಇದು ಮರುಬಳಕೆ ಮಾಡಬಹುದಾದ ನಮ್ಮ ಮಾಡರ್ನ್ ಸೆಕ್ಯೂರಿಟಿ ಗಾರ್ಡ್. ನಮ್ಮ ಮೂರನೇ ಮತ್ತು ಅತಿ ಮುಖ್ಯ ರಕ್ಷಕ ಅರ್ಥಿಂಗ್. ಇದು ಸರ್ಕ್ಯೂಟ್ಗಿಂತ ಹೆಚ್ಚಾಗಿ ಆ ಉಪಕರಣವನ್ನ ಬಳಸೋ ನಮ್ಮಂಥ ಮನುಷ್ಯರನ್ನ ರಕ್ಷಿಸುತ್ತೆ. ಫ್ರಿಡ್ಜ್, ಓವನ್ನಂಥ ಲೋಹದ ಬಾಡಿ ಇರೋ ಉಪಕರಣಗಳನ್ನ ಹಸಿರು ಬಣ್ಣದ ಸುರಕ್ಷತಾ ತಂತಿಯ ಮೂಲಕ ನೇರವಾಗಿ ಭೂಮಿಗೆ ಸಂಪರ್ಕಿಸಲಾಗಿರುತ್ತೆ. ಒಂದು ವೇಳೆ ಆಕಸ್ಮಿಕವಾಗಿ ಲೈವ್ ವೈರ್ ಫ್ರಿಡ್ಜ್ನ ಮೆಟಲ್ ಬಾಡಿಗೆ ತಾಗಿದ್ರೆ ಏನಾಗುತ್ತೆ? ನಾವದನ್ನು ಮುಟ್ಟಿದ್ರೆ ಕರೆಂಟ್ ನಮ್ ದೇಹದ ಮೂಲಕ ಹರಿದು ಶಾಕ್ ಹೊಡೆಯುತ್ತೆ. ಆದ್ರೆ ಅರ್ಥಿಂಗ್ ಇದ್ರೆ ಆ ಹೆಚ್ಚುವರಿ ಕರೆಂಟ್ ನಮ್ ದೇಹದ ದಾರಿ ಬಿಟ್ಟು ಅರ್ತ್ ವೈರ್ ಮೂಲಕ ಸುರಕ್ಷಿತವಾಗಿ ಭೂಮಿಗೆ ಹೋಗಿ ಸೇರ್ಬಿಡುತ್ತೆ. ಇದು ಎಲೆಕ್ಟ್ರಿಕ್ ಶಾಕ್ ಅನ್ನ ತಡೆಯೋ ಒಂದು ಲೈಫ್ ಸೇವಿಂಗ್ ಸಿಸ್ಟಮ್. ಸರಿ, ಇಷ್ಟೆಲ್ಲ ತಿಳಿದುಕೊಂಡ ಮೇಲೆ ನಮ್ಮನ್ನ ಮತ್ತು ನಮ್ಮ ಮನೆಯನ್ನ ಸುರಕ್ಷಿತವಾಗಿ ಇಟ್ಟುಕೊಳ್ಳೋಕೆ ನಾವೇನ್ ಮಾಡಬಹುದು? ಬನ್ನಿ, ಕೆಲವು ಪ್ರಮುಖ ಸುರಕ್ಷತಾ ಸೂತ್ರಗಳನ್ನ ನೋಡೋಣ. ಹಾಗಾದ್ರೆ ಕೊನೆಯದಾಗಿ ನೆನಪಿಡಬೇಕಾದ ಕೆಲವು ಮುಖ್ಯ ಅಂಶಗಳು. ಒಂದೇ ಸಾಕೆಟ್ ಮೇಲೆ ಹೆಚ್ಚು ಭಾರ ಹಾಕಬೇಡಿ. ಯಾವಾಗ್ಲೂ ಸರಿಯಾದ ದಪ್ಪದ ಉತ್ತಮ ಗುಣಮಟ್ಟದ ವೈರಿಂಗ್ ಬಳಸಿ. ನಿಮ್ಮ ಮನೆಯ ಫ್ಯೂಸ್ ಬಾಕ್ಸ್ ಅಥವಾ ಎಂಸಿಬಿ ಪ್ಯಾನೆಲ್ ಹೇಗ್ ಕೆಲ್ಸ ಮಾಡುತ್ತೆ ಅಂತ ತಿಳಿದುಕೊಳ್ಳಿ. ಮತ್ತು ಮುಖ್ಯವಾಗಿ ಮೆಟಲ್ ಬಾಡಿ ಇರೋ ಎಲ್ಲ ದೊಡ್ಡ ಉಪಕರಣಗಳಿಗೆ ಸರಿಯಾದ ಅರ್ಥಿಂಗ್ ಇದೆಯಾ ಅಂತ ಖಚಿತಪಡಿಸಿಕೊಳ್ಳಿ. ಈ ಎಲ್ಲ ವಿಷಯಗಳನ್ನ ತಿಳಿದ ಮೇಲೆ ಒಂದು ಕ್ಷಣ ಯೋಚನೆ ಮಾಡಿ, ನಿಮ್ಮ ಮನೆಯ ವಿದ್ಯುತ್ ವ್ಯವಸ್ಥೆ ಎಷ್ಟು ಸುರಕ್ಷಿತವಾಗಿದೆ. ಈ ಮಾಹಿತಿ ಕೇವಲ ಜ್ಞಾನ ಅಲ್ಲ, ಇದು ನಮ್ಮನ್ನ ಮತ್ತು ನಮ್ಮ ಪ್ರೀತಿಪಾತ್ರರನ್ನ ರಕ್ಷಿಸೋ ಒಂದು ಕವಚ. ಜಾಗೃತರಾಗಿರಿ, ಸುರಕ್ಷಿತವಾಗಿರಿ.